Hi friends, welcome back to my channel. ನೀವು ನೋಡ್ತಿದ್ದೀರಾ Roja Bharath kannada vlogs ಹಾಗೂ ನಾನು ನಿಮ್ಮ ರೋಜಾ ಭರತ್. ಸೊ ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ತುಂಬಾನೇ ಚೆನ್ನಾಗಿದ್ದೀನಿ. ಸೊ ಇವತ್ತು ಬಂದು ಮಂಡೇ. ನಾನು ಇವತ್ತು ವ್ಲಾಗ್ನ ಸ್ಟಾರ್ಟ್ ಮಾಡ್ತಿದ್ದೀನಿ. ಆಲ್ಮೋಸ್ಟ್ ಟೈಮ್ ಬಂದ್ಬಿಟ್ಟು ಟೂ ಥರ್ಟಿ ಆಗ್ತಾ ಇದೆ. ಸೊ ನಾನು ಇವತ್ತು ಹೊರಗೆ ಹೋಗೋಣ ಅಂತ ಪ್ಲಾನ್ ಮಾಡಿದ್ದೀನಿ. ಆ, ಎಲ್ಲಿಗೆ ಹೋಗ್ತಾ ಇದ್ದೀನಿ ಆ್ಯಂಡ್ ಏನಕ್ಕೆ ಹೋಗ್ತಾ ಇದ್ದೀನಿ ಅಂತ ನಾನು ಮುಂದೆ ನಿಮಗೆ ತಿಳಿಸ್ತೀನಿ. ಸೊ ಏನೂ ಇಲ್ಲ, ನನ್ನ ಒಂದು ಹೇರ್ನ ಸ್ವಲ್ಪ ಚೇಂಜಸ್ ಮಾಡಲಿಕ್ಕಿತ್ತು. ಸೊ ಏನು ಚೇಂಜಸ್ ಮಾಡ್ತೀನಿ ಆ್ಯಂಡ್ ಎಲ್ಲಿ ಮಾಡಿಸ್ತೀನಿ ಎಲ್ಲವನ್ನು ಕೂಡ ನಿಮಗೆ ನಾನು ಮುಂದೆ ತಿಳಿಸ್ತೀನಿ. ಆ್ಯಂಡ್ ಸೊ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ನನ್ನ ವಿಡಿಯೋಗೆ ಲೈಕ್ ಮಾಡಿ, ಹಾಗೂ ನೀವೇನಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೂ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. ಆ್ಯಂಡ್ ಅಲ್ಲಿ ಕಾಣುವಂಥ ಒಂದು ಬೆಲ್ ಐಕಾನ್ನ ಕ್ಲಿಕ್ ಮಾಡಿದ್ರೆ ನಾನು ಹಾಕೋ ಪ್ರತಿಯೊಂದು ವಿಡಿಯೋಸ್ ನೋಟಿಫಿಕೇಶನ್ ನಿಮಗೆ ಬರುತ್ತೆ. ಸೊ ನಿಮ್ಗೆ ಯಾವ ರೀತಿಯಾದಂಥ ವಿಡಿಯೋಸ್ನ ಮಾಡ್ಬೇಕಂತಂದ್ರೆ ಪ್ಲೀಸ್ ನನಗೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಹೋಗಬೇಡಿ. ಮತ್ತೆ ಸಿಗ್ತೇನೆ ನಿಮಗೆ, ಓಕೆನಾ? ಸೊ ನಾನೀಗ ಹೊರಡ್ತಾ ಇರುವಂಥ ಪ್ಲೇಸ್ ಬಂದ್ಬಿಟ್ಟು ಜಯನಗರ್ಗೆ. ಸೊ ಜಯನಗರಲ್ಲಿ ವಿ ವಿ ಸ್ಟುಡಿಯೋ ಅಂತ ಇದೆ. ಸೊ ಅಲ್ಲಿ ನನ್ನ ಒಂದು ಹೇರ್ನ ಚೇಂಜಸ್ ಅಂದರೆ ಟ್ರಾನ್ಸ್ಫಾರ್ಮೇಷನ್ ಮಾಡಿಸ್ಲಿಕ್ಕೆ ಹೋಗ್ತಾ ಇದ್ದೀನಿ. ಸೊ ಈ ಸ್ಟುಡಿಯೋದು ನಿಮ್ಗೆ ಏನಾದರೂ ಲಿಂಕ್ ಬೇಕಾಗಿದ್ದರೆ ನಾನು ಡಿಸ್ಕ್ರಿಪ್ಷನಲ್ಲಿ ಮೆನ್ಷನ್ ಮಾಡ್ತೀನಿ, ಅಥವಾ ನೀವು ನನಗೆ ಕಮೆಂಟ್ ಮಾಡಿದ್ರೆ ನಾನು ನಿಮಗೆ ಶೇರ್ ಮಾಡ್ತೀನಿ. ಸೊ ಈಗ ನಾನು ಫಸ್ಟ್ ಎಂಟರ್ ಆಗಿ ಆಲ್ರೆಡಿ ಅವರು ನನ್ನ ಹೇರ್ ಲೆಂತ್ ಏನಿತ್ತು ಅದನ್ನ ಕಟ್ ಮಾಡಿ ಇವಾಗ ನನಗೆ ಹೇರ್ ಶಾಂಪೂ ಮಾಡ್ತಾ ಇದ್ದಾರೆ. ಸೊ ನಾನು ಹೇರ್ ಸ್ಮೂತ್ನಿಂಗ್ ಮಾಡಿಸ್ಕೊಳ್ಳೋಣ ಅಂತ ಇದ್ದೆ, ಬಟ್ ನನ್ನ ಹೇರ್ಗೆ ಅದು ಇವಾಗ ಮಾಡಲಿಕ್ಕಾಗಲ್ಲ ಅಂತ ಹೇಳಿ ಹೇರ್ botoxನ ನಾನು ಮಾಡಿಸ್ಕೊಂಡಿದ್ದೀನಿ. ಸೊ ಈಗ ಅವರು ಹೇರ್ ವಾಶ್ ಮಾಡಿ ಆಯಿತು. ಆ್ಯಂಡ್ ಆದಮೇಲೆ ಸ್ವಲ್ಪ ಅವರೀಗ ನಮಗೆ ಹೇರ್ನ ಬ್ಲೋ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ, ಸೊ that ಅದು ವೆಟ್ಟೆಲ್ಲ ಡ್ರೈ ಆಗಲಿ ಅಂತ ಹೇಳಿ. ಒಳ್ಳೆ ಸಲೂನ್ ಕೂಡ ಚೆನ್ನಾಗಿದೆ ಆ್ಯಂಡ್ ಸ್ಟಾಫ್ಸ್ ಕೂಡ ತುಂಬ ಫ್ರೆಂಡ್ಲಿ ಆಗಿದ್ದಾರೆ. ಅವರು ಮೇಡಮು ಕೂಡ ನಿಮಗೆ ಒಳ್ಳೆ ರೀತಿಯಾಗಿ ಸಜೆಸ್ಟ್ ಮಾಡ್ತಾರೆ. ಫಸ್ಟು ನಿಮ್ಮ ಹೇರ್ನ ಚೆಕ್ ಮಾಡ್ತಾರೆ, ನಿಮಗೆ ಅದು ಟ್ರೀಟ್ಮೆಂಟ್ ಸ್ಯೂಟ್ ಆಗುತ್ತಾ ಇಲ್ವಾ ಅಂತ. ಇಲ್ಲ ಹೋಗಿದ ತಕ್ಷಣ ನೀವು ಯಾವ್ದು ಹೇಳ್ತೀರಾ ಅದನ್ನು ಮಾಡೋದು, ಈ ರೀತಿಯಾಗಿ ಮಾಡಿದ್ರೆ ನಿಮ್ಮ ಹೇರ್ಗೆ ಡ್ಯಾಮೇಜ್ ಆಗುತ್ತೆ. ಸೊ ಅವ್ರು ಫಸ್ಟು ನೋಡಬೇಕು, ನಂತರ ಅವ್ರು ನಿಮಗೆ ಸಜೆಷನ್ ಸಜೆಷನ್ ಕೊಟ್ಟರೆ ನಿಮಗೂ ಕೂಡ ಒಳ್ಳೆಯದು. ಆ್ಯಂಡ್ ಇಲ್ಲಿ ನನ್ನ ಮಗನೂ ಕೂಡ ಸ್ವಲ್ಪ ಅವನು ಕೂಡ ಇಲ್ಲಿ ಏನೇನೋ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದ್ದಾನೆ. ಅವನು ಕೂಡ ಹೇರ್ನ ಕೂಮ್ ಮಾಡಿಕೊಂಡು ಅವನು ಅವನು ಹಿಡಿಯೋದೇ ಒಂದು ದೊಡ್ಡ ಕೆಲಸ ಆಗ್ಬಿಟ್ಟಿತ್ತು ಪಾಪ ಅವರಿಗೆಲ್ಲ. ಆ್ಯಂಡ್ ಕಂಪ್ ಸೊ ಈಗ ನನ್ನ ಒಂದು ಹೇರ್ botox treatment complete ಆಗಿದೆ. ಸೊ ಈಗ ನೋಡ್ಬೋದು ನನ್ನ ಹೇರ್ ಯಾವ ರೀತಿಯಾಗಿ ಟ್ರಾನ್ಸ್ಫಾರ್ಮೇಷನ್ ಆಗಿದೆ ಅಂತ. ಸೊ ಈ ಲುಕ್ ನನಗೆ ಖಂಡಿತವಾಗ್ಲೂ ತುಂಬಾನೇ ಇಷ್ಟ ಆಯಿತು. ಸೊ ನಿಮ್ಗೆ ಯಾವ ರೀತಿಯಾಗಿ ಅನಿಸ್ತಾ ಇದೆ ಅಂತ ನನಗೆ ಪ್ಲೀಸ್ ನನಗೆ ಕಮೆಂಟ್ ಮಾಡಿ, ಓಕೆನಾ?
ಎಲ್ಲ ರೀತಿಯಾದಂಥ ಸರ್ವಿಸ್ ನಿಮಗೆಲ್ಲ ಸಿಗುತ್ತೆ. ಆ್ಯಂಡ್ ಎಲ್ಲ ನನ್ನ ಕಂಪ್ಲೀಟ್ ಆದಮೇಲೆ ಈಗ ಹೊರಡ್ತಾ ನಾವು ಸ್ವಲ್ಪ ಹಾಗೆ ಮೋಮೋಸ್ನ ತಗೊಂಡು ಆ್ಯಂಡ್ ಹಾಗೆ ಬರ್ತಾ ಸ್ವಲ್ಪ ರೋಲ್ನ ಕೂಡ ನಾನು ತಗೊಂಡು ಶವರ್ಮನ ತಿನ್ಕೊಂಡು ಮತ್ತು ಹಾಗೆ ಸ್ವಲ್ಪ ನೂಡಲ್ಸ್ ಕಬಾಬ್ ಎಲ್ಲನೂ ತಿನ್ಕೊಂಡು ಮಾರ್ನಿಂಗಿಂದ ನಾವು ಬ್ರೇಕ್ಫಾಸ್ಟ್ ಅಷ್ಟೇ ಮಾಡಿ ಹೋಗಿದ್ದೆ. ಮಧ್ಯಾಹ್ನ ಊಟ ಮಾಡಲಿಕ್ಕೂ ಕೂಡ ಟೈಮ್ ಆಗಲಿಲ್ಲ ಅಂತ ಹೇಳಿ ಬರುವಾಗ almost three to four hours ಒಂದೇ ಪ್ಲೇಸಲ್ಲಿ ಇರ್ತೀವಲ್ಲ, ಒಂದೇ ಪ್ಲೇಸಲ್ಲಿ ಕೂತಿರ್ತೀವಲ್ಲ, ಅದು ಸ್ವಲ್ಪ ಕಷ್ಟ. ಆ್ಯಂಡ್ ನನ್ನ ಹಸ್ಬೆಂಡ್ ಆ ಟೈಮ್ನಲ್ಲಿ ಊರಿಗೆ ಹೋಗಿದ್ರು, ಅವರಲ್ಲೆಲ್ಲ. ಸೊ ಅದು ಬಂದರು, ಅವರಿಗೂ ಗೊತ್ತಿಲ್ಲ ನಾನು ಹೋಗಿದ್ದೆ ಮಾಡಿಸ್ಲಿಕ್ಕೆ ಅಂತ ಹೇಳಿ. ಅವ್ರಿಗೆ ಒಂದು ಸರ್ಪ್ರೈಸ್ ಆಗಲಿ ಅಂತ ಹೇಳಿ ನಾನು ನಮ್ಮನೆ ಧನ್ಯ ಪಾಪು ಕೈಲಿ ಫೋನ್ ಕೊಟ್ಟು ವಿಡಿಯೋ ಮಾಡ್ಕೊಂತ ಹೇಳಿ ಅವ್ರಿಗೂ ನೋಡೋಣ ಯಾವ ರೀತಿಯಾಗಿ ಅವರು ಸರ್ಪ್ರೈಸ್ ಇರುತ್ತೆ, ಅವ್ರಿಗೊಂದು ಸರ್ಪ್ರೈಸ್ ಕೊಡೋಣ ಅಂತ ಹೇಳಿ ನಾನು ವೆಯ್ಟ್ ಮಾಡ್ತಾ ಇದ್ದೀನಿ ರೂಮಲ್ಲೇ. ಅವ್ರು ಬಂದರು ಇವಾಗ ಜಸ್ಟ್ ಊರಿಂದ. ನಾವು ಕೂಡ ಆಗಲೇ ಬಂದ್ವಿ, ಬಟ್ ನಾನು ಜಸ್ಟಲ್ಲಿ ಮಿಸ್ ಆದೆ, ಒಳಗಡೆ ಹೋದೆ. ಸೊ ಈಗ <laughs> ನೀವು ನೋಡ್ತಾ ಇರ್ಬೋದು ನನ್ನ ಒಂದು ಅವರಿಗೆ ನಾನು ತೋರಿಸ್ತಾ ಇದ್ದೀನಿ ಯಾವ ರೀತಿಯಾಗಿದೆ ನನ್ನ ಹೇರ್ ಲೆಂತ್. ಆಲ್ಮೋಸ್ಟ್ ತುಂಬ ಶಾರ್ಟ್ ಆಗಿತ್ತಲ್ವ ಬಿಫೋರ್ಗೂ ಇವಾಗಲೂ ಅಂತ. ಸೊ ಇವತ್ತು ಇಷ್ಟ ಇದಾಗಿತ್ತು ನನ್ನ ಇವತ್ತಿನ ವ್ಲಾಗ್. ಸೊ ನೆಕ್ಸ್ಟ್ ಡೇ ನಾನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸೊ ಇವತ್ತು ನಾನು ಸ್ವಲ್ಪ ರಿಲಯನ್ಸ್ಗೆ ಹೋಗಿ ಮಗುಗೆ ಸ್ವಲ್ಪ ಡ್ರೈ ಫ್ರೂಟ್ಸ್ ಎಲ್ಲ ತೊಗೊಂಬರಕ್ಕಿತ್ತು, ಯಾಕಂದರೆ ಒಂದು ಸರಿ ಆಲ್ಮೋಸ್ಟ್ ಖಾಲಿಯಾಗಿತ್ತು, ಇವಾಗ ಮತ್ತೆ ಅವನಿಗೆ ಸರಿ ಮಾಡಿಸ್ಬೇಕು. ಇವಾಗ ಅದು ಮಾತ್ರ ಅವ್ನು ಸರಿಗೆ ಏನು ಬೇಕು ಮಾತ್ರ ಅಷ್ಟು ಮಾತ್ರ ತೊಗೊಂಡಿದ್ದೀನಿ. ಮತ್ತೆ ನಾನು ಹೋಗಬೇಕು ಗ್ರಾಸರಿ ಎಲ್ಲ ತರಲಿಕ್ಕೆ. ಸೊ ಹೋದಾಗ ನಿಮ್ಮ ಹತ್ರ ಕೂಡ ನಾನು ಶೇರ್ ಮಾಡ್ಕೋತೀನಿ. ಸೊ ರಿಲಯನ್ಸಲ್ಲಿ ನಿಮ್ಗೆ ಅವಾಗ ಅವಾಗ ಕೆಲವೊಂದು ಆಫರ್ಸ್ ಕೂಡ ಕೊಟ್ಟಿರ್ತಾರೆ, ನೀವು ನೋಡಿಕೊಂಡು ಚೆಕ್ ಮಾಡ್ಕೋಬೋದು ನಿಮ್ಗೆ ಏನಾದರೂ ತೊಗೊಳಕಿದ್ರೆ. ಸೊ ಹಾಗೆ ನಾನು ಜೋಶ್ವನ ಕೂಡ ಕರ್ಕೊಂಡು ಹೋಗಿದ್ದೆ. ಅವನಿಗೂ ಸ್ವಲ್ಪ ಟೈಮ್ ಪಾಸ್ ಆಗಲಿ, ಅವನಿಗೂ ಮನೇಲಿ ಇದ್ದು ಅವನಿಗೂ ಬೋರ್ ಆಗಿರುತ್ತಲ್ಲ ಅಂತ ಹೇಳಿ ಅವನ್ನ ಸ್ವಲ್ಪ ಹೊರಗಡೆ ಕರ್ಕೊಂಡು ಹೋಗಿದ್ವಿ. ಸೊ ಅದೆಲ್ಲ ಕಂಪ್ಲೀಟ್ ಆದಮೇಲೆ ನಾವೀಗ ಹೊರಡ್ತಾ ಇದ್ದೀವಿ ಎಲ್ಲ ತಗೊಂಡು. ಆ್ಯಂಡ್ ಆನ್ the way ಸ್ವಲ್ಪ ಹಾಗೆ ಪಾನಿಪುರಿ ಕೂಡ ತಿನ್ಕೊಂಡು ಮನೆಗೆ ನಾವು ಹೊರಡ್ತಾ ಇದ್ದೀವಿ. ಅಲ್ಲೇ ಈ ರಿಲಯನ್ಸ್ ಪಕ್ಕದಲ್ಲೇ ಇವ್ರು ಮಾಡ್ತಾರೆ, ಸ್ವಲ್ಪ ಚೆನ್ನಾಗಿರುತ್ತೆ ಅಂತ ನಾನು ಇವ್ರ ಹತ್ರ ಟ್ರೈ ಮಾಡ್ತೀನಿ ಅವಾಗವಾಗ ಹೋದಾಗೆಲ್ಲ. ಸೊ ನನಗೆ ಇಷ್ಟ ಆಗುತ್ತೆ. ಬಟ್ ಈ ಟೈಮ್ ಸ್ವಲ್ಪ ಖಾರ ಕಡಿಮೆ ಆಗಿತ್ತು. ಓಕೆ, ಈಗ ಅವನು ಸ್ವಲ್ಪ ನಿಮ್ಮ ಹತ್ರ ಕಮ್ಯುನಿಕೇಟ್ ಮಾಡಬೇಕಂತೆ. ನಾನು ಯಾವಾಗ ಫೋನ್ ತೊಗೊಂಡ್ರು ಹಾಯ್ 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 ಅಂತ ಇರ್ತಾನೆ. ಸೊ ಅವನಿಗೂ ಕೂಡ ಒಂದು ಪ್ರಾಕ್ಟೀಸ್ ಆಗಿಬಿಟ್ಟಿದೆ ಅದು. ಸೊ ಓಕೆ, ಅದಾದಮೇಲೆ ನಾವು ಸ್ವಲ್ಪ ಮನೆಗೆ ಬಂದು ನಮ್ಮ ಒಂದು ಚಿಟ್ ಚಾಟ್ ಇಲ್ಲಿ ನಡೀತಾ ಇದೆ. ಅವನಿಗೆ ಸ್ವಲ್ಪ ಒಂದು ಅವನಿಗೆ ಈ ಥರ ಎಲ್ಲ ಆಟ ಆಡೋದು ಅಂದರೆ ತುಂಬ ಇಷ್ಟ. ಸೊ ಅವನಿಗೆ ಸ್ವಲ್ಪ ಆಟ ಆಡಿಸ್ಬಿಟ್ಟು ಅವನಿಗೆ ನಿದ್ರೆ ಬರೋಕ್ಕೆ ಸ್ಟಾರ್ಟ್ ಆಗಿತ್ತು. ಸೊ ಅದರಿಂದ ಮೈಂಡ್ ಆ ಮೈಂಡಿಂದ ಹೊರಗೆ ತರಬೇಕಾಗಿತ್ತು, because ಅವ್ನಿಗೆ ಊಟ ಮಾಡಲಿಕ್ಕಿತ್ತು. ಸೊ ಅವನಿಗೆ ಈ ಥರ ಸ್ವಲ್ಪ ಆಟ ಆಡಿಸಿ ಅವ್ರ ಡ್ಯಾಡಿಗೂ ಸ್ವಲ್ಪ ನಾವು ತೊಂದರೆ ಕೊಟ್ಟು ಅವ್ರ ಡ್ಯಾಡಿಗೆ ನಾನು ಜೋಶ್ವಾ ಸ್ವಲ್ಪ ಅದು ಇದು ಮಾಡ್ತಾ ಇದ್ದೀವಿ. ಅವ್ನು ಕಚ್ಚೋದು ಎಲ್ಲ ಮಾಡ್ತಾ ಇದ್ದಾನೆ. ಅವನಿಗೆ ನಾವು ಈ ಥರ ಆಟ ಆಡೋದಂದ್ರೆ ತುಂಬ ಇಷ್ಟ. ಆ್ಯಂಡ್ ಸ್ವಲ್ಪ ಅವನಿಗೂ ಕೂಡ ಟೈಮ್ ಪಾಸ್ ಆಗುತ್ತೆ. ಸೊ that ಅವನು ಈ ರೀತಿಯಾಗಿ ಅವನ ಜೊತೆ ನಾವು ನಮ್ಮ ಟೈಮ್ ಸ್ಪೆಂಡ್ ಮಾಡ್ತಾ ಇದ್ದೀವಿ ಈವ್ನಿಂಗು. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಇದಾಗಿತ್ತು ನನ್ನ ಇವತ್ತಿನ ವಿಡಿಯೋ. ಆ್ಯಂಡ್ ನಾವು ಸ್ವಲ್ಪ ಇಲ್ಲಿ ಪ್ರಾಕ್ಟೀಸೇಷನ್ ಮಾಡ್ತಿದ್ದೀವಿ. ಅದು ಏನಕ್ಕೋಸ್ಕರ ಪ್ರಾಕ್ಟೀಸ್ ಮಾಡ್ತಿದ್ದೀವಿ ಅಂತ ಮುಂದಿನ ವ್ಲಾಗಲ್ಲಿ ನಿಮಗೂ ಕೂಡ ಗೊತ್ತಾಗುತ್ತೆ. ನಾನು ಇಲ್ಲೇ ರಿವೀಲ್ ಮಾಡಿದ್ರೆ ಅದು ಚೆನ್ನಾಗಿರಲ್ಲ. ಸೊ ಮುಂದೆ ಯಾವಾಗಾದ್ರೂ ಟೈಮ್ ಸಿಕ್ಕಿದಾಗ ನಿಮಗೆ ಗೊತ್ತಾಗುತ್ತೆ ನಾನು ವ್ಲಾಗ್ನ ಮಾಡುವಾಗ. ಸೊ ನಾವು ಒಂದು ಫ್ಯಾಮಿಲಿ ಎಂಜಾಯ್ ಮಾಡ್ತಾ ಇದೀವಿ, ಚೆನ್ನಾಗಿದೆ, ನಮ್ಮ ಲೈಫ್ ಚೆನ್ನಾಗಿ ಲೀಡ್ ಆಗ್ತಾ ಇದೆ.
So okay friends, welcome back again. So ನಿನ್ನೆ ನಾವು ಜಯನಗರ್ಗೆ ಹೋಗಿ ನನ್ನ ಒಂದು ಹೇರ್ನ ಟ್ರೀಟ್ಮೆಂಟ್ ಎಲ್ಲ ಕಂಪ್ಲೀಟ್ ಮಾಡಿಸ್ಕೊಂಡು ಬರೋಷ್ಟೊತ್ತಿಗೆ ಆಲ್ಮೋಸ್ಟ್ ಟೈಮ್ ಆಗೋಗಿತ್ತು. ಸೊ ನಾನು ವಿಡಿಯೋನ ಎಂಡ್ ಮಾಡೋಕ್ಕೂ ಕೂಡ ಆಗಲಿಲ್ಲ. ಸೊ ಮಾರ್ನಿಂಗ್ ಮಾಡೋಣ ಅಂದರೆ ಸ್ವಲ್ಪ ಕೆಲಸ ಅದು ಇದು ಅಂತ ಹೇಳಿ ಮಾರ್ನಿಂಗು ಕೂಡ ವಿಡಿಯೋನ ನಿಮ್ಮ ಹತ್ರ ಎಂಡ್ ಮಾಡೋಕ್ಕೂ ಆಗಲಿಲ್ಲ, ಆ್ಯಂಡ್ ಕಮ್ಯುನಿಕೇಟ್ ಮಾಡೋಕ್ಕೂ ಆಗಲಿಲ್ಲ. ಸೊ ಈಗ ಆಲ್ಮೋಸ್ಟ್ ಟೈಮ್ ಬಂದ್ಬಿಟ್ಟು ಟೆನ್ ಓ ಕ್ಲಾಕ್ ಆಗಿದೆ. ಬಟ್ ಸ್ಟಿಲ್ ನಾನು ಈ ವಿಡಿಯೋನ ಎಂಡ್ ಮಾಡಿಬಿಡೋಣ ಅಂತ ಹೇಳಿ ಈಗ ಕ್ಯಾಮ್ರಾನ ಆನ್ ಮಾಡಿದ್ದೀನಿ. ನಾನು seven o'clock eight o'clock ಹಾಗೆ ಸ್ವಲ್ಪ ರಿಲಯನ್ಸ್ಗೆ ಹೋಗಿ ಪಾಪುಗೆ ಸ್ವಲ್ಪ ಡ್ರೈ ಫ್ರೂಟ್ಸ್ ಮತ್ತು ಸ್ವಲ್ಪ ವೆಜಸ್ ವೆಜಿಟೇಬಲ್ಸ್ ಎಲ್ಲ ತರಲಿಕ್ಕಿತ್ತು. ಸೊ ಅದನ್ನೆಲ್ಲ ತಗೊಂಡು ಬಂದು ಈಗ ಅವನಿಗೆ ಸ್ವಲ್ಪ ಎಗ್ ಊಟ ಎಲ್ಲ ಮಾಡಿಸ್ಬಿಟ್ಟು ನಾನು ನಿಮ್ಮ ಹತ್ರ ಮಾತಾಡ್ತಿದ್ದೀನಿ. ಸೊ ನನ್ನ ಇದೊಂದು ಟ್ರೀಟ್ಮೆಂಟ್ ಬಂದ್ಬಿಟ್ಟು botox ಟ್ರೀಟ್ಮೆಂಟ್ನ ನಾನು ಮಾಡಿಸ್ಕೊಂಡಿದ್ದೀನಿ. ಸೊ ನಾನು ತ್ರೀ ಇಯರ್ಸಿಂದನೂ ನಾನು ಮಾಡಿಸ್ತಾ ಬಂದಿದ್ದೀನಿ. ಫಸ್ಟು ನಾನು ಸ್ಮೂತ್ನಿಂಗ್ ಮಾಡಿಸಿದೆ. ಸೊ ನೆಕ್ಸ್ಟ್ ನಾನು ಕೆರೆಟಿನ್ ವಿತ್ ಸ್ಮೂತ್ನಿಂಗ್ ಮಾಡಿಸಿದೆ. ಸೊ ಈಗ botox ಮಾಡಿಸಿದ್ದೀನಿ. ಸೊ ನೋಡೋಣ ಇದು ಯಾವ ರೀತಿಯಾಗಿ ಇದೆ ಆ್ಯಂಡ್ ನನಗೆ ಯಾವ ರೀತಿಯಾಗಿ ಅನ್ಸುತ್ತೆ ಅಂತ ನಿಮ್ಮ ಹತ್ರ ಕೂಡ ಬರುವಂಥ ಮುಂದಿನ ವ್ಲಾಗ್ಗಳಲ್ಲಿ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತೀನಿ. ಸೊ ನನಗಂತೂ ಈ ಹೇರ್ ಇಷ್ಟ ಆಯ್ತು. ಬಟ್ ಏನ್ ಗೊತ್ತಾ, ನಾನು ಇಷ್ಟು ಶಾರ್ಟ್ ಮಾಡಿಸ್ಬೇಕು ಅಂತ ಅನ್ಕೊಂಡಿರ್ಲಿಲ್ಲ. ನನಗೆ ಅವರು ತೋರ್ಸಿದ ಲೆಂತ್ ಸ್ವಲ್ಪ ಕಡಿಮೆ ಇತ್ತು ಬಿಫೋರ್ ಅವರು ಕಟ್ ಮಾಡ್ತೀನಿ ಅಂತ ಹೇಳುವಾಗ ಫ್ರಂಟ್ ಇಂದ. ಬಟ್ ಬ್ಯಾಕ್ ಸೈಡ್ ಅವರು ಒಂದೇ ಸಲ ಫುಲ್ ಕಟ್ ಮಾಡ್ಬಿಟ್ಟಿದ್ದಾರೆ. ಬಟ್ that that's okay. ನೋಡಕ್ ಚೆನ್ನಾಗೇನೆ ಇದೆ, ಏನಾಗಿಲ್ಲ, ನನಗೂ ಕೂಡ ಇಷ್ಟ ಆಯ್ತು. ಸೊ ನನ್ ನಾನ್ ಕಟ್ ಮಾಡಿಸ್ಬೇಕು ಅಂತ ಇದೆ, ಬಟ್ ಇಷ್ಟು ಶಾರ್ಟ್ ಮಾಡಿಸ್ಬೇಕು ಅಂತಿರ್ಲಿಲ್ಲ. ಒಂದು ಆವ್ರೇಜ್ ಆಗಿ ಕಟ್ ಮಾಡಿ, ನಂದು ತುಂಬಾ ಲೆಂತ್ ಇತ್ತಲ್ವಾ, ಸೊ ನಾನು ಒಂದು ಆವ್ರೇಜ್ ಆಗಿ ಕಟ್ ಮಾಡ್ಸೋಣ ಅಂತ ಅನ್ಕೊಂಡಿದ್ದೆ. ಆ, ನನ್ನ ಕೂದಲು ಹೋಗಿರೋದಕ್ಕೆ ನನಗೆ ತುಂಬಾ ಬೇಜಾರು ಕೂಡ ಇದೆ. ಅಂಡ್ ನ್ಯೂ ಹೇರ್ ಸ್ಟೈಲ್ ನೋಡಿ ಅದನ್ನ ನಾನು ಆ, ಸಮಾಧಾನ ಮಾಡ್ಕೋತಾ ಇದ್ದೀನಿ. ಬಟ್ ಸ್ಟಿಲ್ ಯಾರಿಗೆಲ್ಲ ಲಾಂಗ್ ಹೇರ್ ಇಷ್ಟ, ಯಾರಿಗೆಲ್ಲ ಶಾರ್ಟ್ ಹೇರ್ ಇಷ್ಟ, ಸೊ ನನಗೆ ಕಾಮೆಂಟ್ ಮಾಡಿ. ಅಂಡ್ ನಿಮ್ಗೆ ಈ ಲುಕ್ ಇಷ್ಟ ಆಗಿದ್ರೆ ಪ್ಲೀಸ್ ನನಗೆ ಕಾಮೆಂಟ್ ಮಾಡಿ ಹಾಗೂ ನನ್ನ ವಿಡಿಯೋಗೆ ಲೈಕ್ ಮಾಡಿ ಅಂತ ಹೇಳ್ತಾ, ಅಂಡ್ ನಾನು ಯಾಕೆ ಏನಕ್ಕೋಸ್ಕರ ಈ ಹೊಸ ಲುಕ್ನ ಕ್ರಿಯೇಟ್ ಮಾಡ್ಕೊಂಡಿದ್ದೀನಿ ಅಂಡ್ ಏನ್ ಸ್ಪೆಷಲ್ ಇದೆ ಮುಂದಿನ ದಿನಗಳಲ್ಲಿ ಅನ್ನೋದನ್ನ ಕೂಡ ನಿಮ್ಮ ಹತ್ರ ನಾನು ಶೇರ್ ಮಾಡ್ತೀನಿ. ಕಣ್ ಖಂಡಿತವಾಗ್ಲೂ ಮುಂದಿನ ದಿನಗಳಲ್ಲಿ ಒಂದು ಸ್ಪೆಷಲ್ ಡೇನೇ ಇದೆ. ಅದಕ್ಕೋಸ್ಕರ ನಾನು ಎವ್ರಿ ಇಯರ್ ಎವ್ರಿ ಇಯರ್ ಇದೇ ಮಂತಲ್ಲೇ ನಾನು ಮಾಡ್ಸೋದು. ಆಗಸ್ಟ್ ಮಂತಲ್ಲೇ ನಾನು ಕಂಪ್ಲೀಟ್ ಆಗಿ ಒನ್ ಇಯರ್ ಕಂಪ್ಲೀಟ್ ಆಗುತ್ತೆ. ಸೊ ನಾನು ಆಗಸ್ಟ್ ಮಂತಲ್ಲೇ ನಾನು ಮಾಡಿಸ್ತೀನಿ. ಸೊ ಏನು ಕೆಲವ್ರ ಕೆಲವೊಬ್ಬರಿಗೆ ಗೊತ್ತಾಗಿರುತ್ತೆ, ಕೆಲವೊಬ್ಬರಿಗೆ ಹೊಸದಾಗಿ ನೋಡ್ತಿರೋರಿಗೆ ಗೊತ್ತಾಗಿರಲ್ಲ. ಸೊ ಏನ.
ಮುಂಚೆ ನೀವೇನಾದ್ರೂ ನನ್ನ ಚಾನೆಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಪ್ಲೀಸ್ ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಕೂಡ ನನ್ನ ಚಾನೆಲ್ನ ಶೇರ್ ಮಾಡಿ. ಬೇಗ ಬೇಗ ಸಬ್ಸ್ಕ್ರೈಬರ್ಸ್ ಆಗಿ, ಸೊ that ಇನ್ನಷ್ಟು ಇಂಟ್ರೆಸ್ಟಿಂಗ್ ವ್ಲಾಗ್ನ ಮಾಡೋದಕ್ಕೆ ನನಗೂ ಕೂಡ ಮೋಟಿವೇಶನ್ ಆಗುತ್ತೆ. ಅಂಡ್ ಮುಂದೆ ಇನ್ನಷ್ಟು ಇಂಟ್ರೆಸ್ಟಿಂಗ್ ವ್ಲಾಗ್ಗಳ ಮುಂದೆ ನಿಮ್ಮ ಮುಂದೆ ಬರ್ತೀನಿ. Until then, take care, bye bye, lots of love.